ರಕ್ತದಾನ ಮಹಾದಾನ, ಪ್ರತಿಯೊಬ್ಬರೂ ರಕ್ತದಾನ ಮಾಡಿ ಇನ್ನೊಬ್ಬರ ಜೀವ ಉಳಿಸಿ: ಡಾಕ್ಟರ್ ಬಸವರಾಜ್. ಹರಪನಹಳ್ಳಿ ತಾಲೂಕಿನ ಅಣಜಿಗೆರೆಯಲ್ಲಿ ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಪುಣಭಗಟ್ಟ, ಶ್ರೀಮತಿ ವಾಸುದೇವ್ ಭಟ್ ರಕ್ತದಾನ ಕೇಂದ್ರ ಹೊಸಪೇಟೆ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಬಸವರಾಜ್ ಮಾತನಾಡಿ, ತುರ್ತು ಸಮಯದಲ್ಲಿ ರೋಗಿಗಳಿಗೆ ರಕ್ತದ ಅವಶ್ಯಕತೆ ಇರುತ್ತದೆ. ಅಂತಹ ಸಮಯದಲ್ಲಿ ರಕ್ತ ಸಿಗುವುದಿಲ್ಲ. 18 ವರ್ಷದಿಂದ 60 ವರ್ಷದೊಳಗಿರುವ ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಬಹುದು. ಒಬ್ಬರು ರಕ್ತ ಕೊಡುವುದರಿಂದ ಮೂರು ಜೀವ ಉಳಿಸಬಹುದು. ರಕ್ತದಾನ ಮಾಡುವುದರಿಂದ ಮನುಷ್ಯನಿಗೆ ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಪ್ರತಿಯೊಬ್ಬರೂ ರಕ್ತದಾನ ಮಾಡಿ ಇನ್ನೊಬ್ಬರ ಜೀವವನ್ನು ಉಳಿಸಿ ಎಂದು ಹೇಳಿದರು. ಪಿಡಿಒ ಉಮೇಶ್ ತಾಳಿಕಟ್ಟಿ ಮಾತನಾಡಿ, ರಕ್ತದಾನ ಶ್ರೇಷ್ಠವಾದ ದಾನ, ಎಷ್ಟೋ ಜೀವಗಳನ್ನು ಉಳಿಸುವ ಶಕ್ತಿ ಇದೆ. ಅಪಘಾತದಲ್ಲಿ, ತುರ್ತು ಸೇವೆಯಲ್ಲಿ ಅವಶ್ಯಕತೆ ಇರುತ್ತದೆ. ರಕ್ತದಾನ ಮಾಡಲು ಪ್ರತಿಯೊಬ್ಬರು ಮುಂದೆ ಬರಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ 13 ಜನ ರಕ್ತದಾನ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೀತಾ ಬಿ ಚಂದ್ರಪ್ಪ, ಕಾರಿಹಳ್ಳಿ ಮಂಜಪ್ಪ, ಉಮೇಶ್ ಪಾಟೀಲ್, ಆರೋಗ್ಯ ಇಲಾಖೆಯ ಎಂಆರ್ ನಾಗರಾಜ್, ಉಷಾ ಕೃಷ್ಣಮ್ಮ, ಸಂತೋಷ್, ಸುಧಾ ಕಲ್ಲಮ್ಮ, ಸಬೀನಾ ಬಾನು, ಕೆ ಸುಧಾ ಹಾಗೂ ಗ್ರಾಮದ ಸಾರ್ವಜನಿಕರು ಹಾಗೂ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್, ಕಮೆಂಟ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಈ ದಿನ ವಿಶ್ವ ರಕ್ತ ದಿನ ಪ್ರಯುಕ್ತ ನಮ್ಮ ಪ್ರಾಥಮಿಕ ಆರೋಗ್ಯ ಪುಣಭಗಟ್ಟ ವ್ಯಾಪ್ತಿ ಸಂಯುಕ್ತಾಶ್ರಯದಲ್ಲಿ ಈ ದಿನ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಈಗ ರಕ್ತದಾನ ಶಿಬಿರದ ಮುಖ್ಯ ಉದ್ದೇಶ ಈಗ ತುರ್ತು ಸಂದರ್ಭಗಳಲ್ಲಿ ಮತ್ತು ರೋಗಿಗಳಿಗೆ ಎಮರ್ಜೆನ್ಸಿ ರಕ್ತದ ಅವಶ್ಯಕತೆ ಇರ್ತದೆ. ಸೊ ಆ ಸಂದರ್ಭದಲ್ಲಿ ಸಿಗುವುದಿಲ್ಲ. ಸೊ ರಕ್ತ ಒಬ್ಬ ಮನುಷ್ಯ 18 ವರ್ಷದಿಂದ 60 ವರ್ಷದೊಳಗಿನ ಆರೋಗ್ಯವಂತ ಮನುಷ್ಯರು ರಕ್ತವನ್ನು ಕೊಡಬಹುದು. ಈಗ ಏನಾಗ್ತದೆ, ಒಬ್ಬ ಮನುಷ್ಯ ರಕ್ತ ಕೊಡೋದ್ರಿಂದ ಅದರಿಂದ ಇಬ್ಬರಿಂದ ಮೂವರು ರೋಗಿಗಳ ಜೀವಕ್ಕೆ ಅನುಕೂಲ ಆಗ್ತದೆ. ಅದರ ಜೊತೆಗೆ ರಕ್ತ ಕೊಡುವವರಿಗೆ ಒಂದು ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಈಗ ರಕ್ತದಾನ ಮಾಡೋದ್ರಿಂದ ಈಗ ಬಹಳ ಜನರ ತಪ್ಪು ಕಲ್ಪನೆ ಇರ್ತದೆ, ರಕ್ತ ಕೊಡೋದ್ರಿಂದ ನಮಗೆ ಮುಂದೆ ಕೆಲಸ ಮಾಡಕ್ಕಾಗಲ್ಲ, ನಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ, ನಿಶಕ್ತಿ ಬರುತ್ತೆ, ಅದೆಲ್ಲ ತಪ್ಪು ಕಲ್ಪನೆ. ನಾವು ಒಬ್ಬ ಮನುಷ್ಯ ರಕ್ತ ಕೊಟ್ಟ ಮೇಲೆ ನಾವು ರಕ್ತ ಅಂದ್ರೆ ಎಷ್ಟು, ಒಬ್ಬ ಮನುಷ್ಯನಿಂದ ಒಂದು 300 ml ರಕ್ತ ಮಾತ್ರ ತೆಗೆದುಕೊಳ್ಳೋದು. ಆ ರಕ್ತ 24 ಗಂಟೆಯಲ್ಲಿ ಆ ಮನುಷ್ಯನಲ್ಲಿ ಮತ್ತೆ ಉತ್ಪತ್ತಿ ಆಗುತ್ತೆ. ಸೊ ರಕ್ತ ಕೊಡೋದ್ರಿಂದ ಆ ಮನುಷ್ಯನಲ್ಲಿ ಈಗಿನ ದಿನಮಾನಗಳಲ್ಲಿ ವಯಸ್ಕರಲ್ಲೂ ಸಹ ಹೃದಯಘಾತ ಪ್ರಕರಣ ನಾವು ಕೇಳ್ತಾ ಇರ್ತೀವಿ.
ಹೆಚ್ಚಾಗ್ತದೆ.
ಈ ದಿನನಿತ್ಯ ಪೇಪರ್ಗಳಲ್ಲಿ, ಟೆಲಿವಿಷನ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ. ಅದಕ್ಕೆ ಮುಖ್ಯ ಕಾರಣ ರಕ್ತದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಆಗೋದು, ರಕ್ತ ದಪ್ಪ ಆಗೋದ್ರಿಂದ ಈ ತರ ಹೃದಯಾಘಾತಗಳು ಸಂಭವಿಸ್ತವೆ. ಈ ರಕ್ತ ಕೊಡೋದ್ರಿಂದ ಅವ್ರಿಗೆ ಒಂಥರ ಆರೋಗ್ಯಕ್ಕೂ ಸಹ ಬಹಳ ಒಳ್ಳೆಯದು. ಈ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟಬಹುದು, ಹಾರ್ಟ್ ಅಟ್ಯಾಕ್ ತಡೆಗಟ್ಟಬಹುದು, ಮತ್ತೆ ಸ್ಟ್ರೋಕ್ ಆಗೋದನ್ನ ತಡೆಗಟ್ಟಬಹುದು, ದೀರ್ಘಾವಧಿ ಕಾಯಿಲೆ ಇರತಕ್ಕಂಥ BP, sugar ಮತ್ತು ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳು ಸಹ ಮುಂದೆ ಆ ಮನುಷ್ಯ ಪ್ರತಿ 3 ತಿಂಗಳು ರಕ್ತ ಕೊಡೋದ್ರಿಂದ ಇವೆಲ್ಲಾ ಕಾಯಿಲೆಗಳನ್ನ ತಡೆಗಟ್ಟಬಹುದು.
ಸರಿ.
ಸೊ ಆದ್ರಿಂದ ಒಬ್ಬ ಆರೋಗ್ಯವಂತ ಮನುಷ್ಯ ಪ್ರತಿ 3 ತಿಂಗಳು ಒಂದಟ್ಟು ರಕ್ತದಾನವನ್ನು ಮಾಡಬಹುದು ಅಟ್ಲೀಸ್ಟ್.
ಜಿಲ್ಲಾ ಪಂಚಾಯತ್ ವಿಜಯನಗರ, ತಾಲೂಕ್ ಪಂಚಾಯತ್ ಹರಪನಹಳ್ಳಿ ಹಾಗೂ ಗ್ರಾಮ ಪಂಚಾಯತ್ ಅಣಜಿಗೆರೆ ವತಿಯಿಂದ ಹಾಗೂ ನಮ್ಮ PHC ಪ್ರಾಥಮಿಕ ಆರೋಗ್ಯ ಕೇಂದ್ರ ಪುಣಭಗಟ್ಟ ವ್ಯಾಪ್ತಿಯಿಂದ ನಮ್ಮೆಲ್ಲ ವೈದ್ಯಾಧಿಕಾರಿಗಳು, ಅವರ ಒಂದು ತಂಡ ಏನಿದೆಯೋ ಎಲ್ಲರೂ ಇವತ್ತು ಬಂದು ಆಶಾ ವರ್ಕರ್ಸ್ ಆಗಲಿ, ಅಂಗನವಾಡಿ ಟೀಚರ್ಸ್ ಆಗಲಿ, ನರ್ಸಸ್ ಆಗಲಿ, ANMಗಳಾಗ್ಲಿ ಎಲ್ಲರೂ ಕೂಡ ಬಹಳ ಒಂದು ಶ್ರೇಷ್ಠವಾದ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ರಕ್ತದಾನ ಮಹಾದಾನ. ಒಂದು ಹನಿ ರಕ್ತ ಎಷ್ಟೋ ಜೀವಗಳನ್ನ ಉಳಿಸುವಂತ ಶಕ್ತಿ ಅದಕ್ಕಿದೆ. ಎಂತ ತುರ್ತು ಸಂದರ್ಭಗಳಲ್ಲಿ, ಅಪಘಾತಗಳಲ್ಲಿ ಅತ್ಯಂತ ಮಹತ್ವವಾದ ಒಂದು ಅಂಶ ಅಂತಂದ್ರೆ ರಕ್ತ. ಬ್ಲಡ್ ಬ್ಯಾಂಕ್ಗಳಲ್ಲಿ ನಮ್ಮ ಭಾರತದಾದ್ಯಂತ ಎಷ್ಟೋ ಲಕ್ಷ ಬ್ಲಡ್ ಬ್ಯಾಂಕ್ಗಳಿದಾವೆ. ಆ ಬ್ಲಡ್ ಬ್ಯಾಂಕ್ಗಳಲ್ಲಿ ರಕ್ತ ಎನಿ ಟೈಮ್ ಸ್ಟಾಕ್ ಇರಬೇಕು. ಅದು ಒಂದ್ ಬಾಟಲ್ ಕೊಟ್ರೆ ಮಾತ್ರ ಇನ್ನೊಂದು ಎಕ್ಸ್ಚೇಂಜ್ ಮಾಡ್ತಾರೆ. ಈಗ ಎಂತ ಒಂದೇ ಸಲ ಅಪಘಾತ ಮೊನ್ನೆ ಅಹಮದಾಬಾದ್ ಅಲ್ಲಿ ಆಯ್ತು, 262 ಜನ ಸತ್ತೋದ್ರು. ಅದರಲ್ಲಿ ಬದುಕುಳಿದರು ಮತ್ತೆ ಏನು ಇಂಜೂರ್ಡ್ ಪರ್ಸನ್ಸ್ ಏನಿದಾರಲ್ಲ ಅಂತರಿಗೆ ಅವಶ್ಯಕತೆ ಇರುತ್ತೆ ಆಪರೇಷನ್ ಥಿಯೇಟರ್ ಅಲ್ಲಿ. ಅವಾಗ ಅತ್ಯಂತ ತುರ್ತು ಸಂದರ್ಭದಲ್ಲಿ ಒಂದೇ ಸಲ ಒಂದ್ 100 ಜನ ಅಪಘಾತಕ್ಕೀಡಾದಾಗ, ರೈಲ್ವೆನೇ ಅಪಘಾತನೋ, ರಸ್ತೆ ಅಪಘಾತನೋ, ಇನ್ನಿತರ ಯಾವುದೇ ಅಪಘಾತಗಳಲ್ಲಿ ಒಂದೇ ಒಂದು 100-150 ಬಾಟ್ಲು ಅಟ್ ಎ ಟೈಮ್ ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ಕೊಡುವಂತಹ ನಮ್ಮ ಯುವಕರೇನು ಕೊಡುವಂತಹ ಈ ಬ್ಲಡ್ ಬ್ಯಾಂಕ್ಗಳಲ್ಲಿ ಕಲೆಕ್ಟ್ ಮಾಡಿದಂತಹ ಸ್ಯಾಂಪಲ್ಸ್ ಏನುತ್ತೆ ಅದು ಅವ್ರ ಜೀವನ ಉಳಿಸುತ್ತೆ. ಅವ್ರಿಗೇನೋ ಒಂದು ಜೀವನವನ್ನು ಉಳಿಸಂತ ಶ್ರೇಯಸ್ಸು ನಮ್ಮ ವೈದ್ಯಾಧಿಕಾರಿಗಳಿಗೆ ಅವರಿಗೆಲ್ಲ ಸಿಗುತ್ತೆ. ಹಾಗಾಗಿ ನಮ್ಮ ಅಣಜಿಗೆರೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಎಲ್ಲಾ ಗ್ರಾಮಸ್ಥರಲ್ಲಿ, ನಮ್ಮ ಮುಖಂಡರುಗಳಲ್ಲಿ, ಮತ್ತೆ ಯುವಕರಲ್ಲಿ, ಯುವತಿ ಮಂಡಳಿಗಳಲ್ಲಿ ನಾನು ಸವಿನಯ ಪ್ರಾರ್ಥನೆ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಹೆಚ್ಚು ಹೆಚ್ಚಾಗಿ ನೀವು ಪಾಲ್ಗೊಂಡು ನಿಮ್ಮ ಒಂದು ಅಮೂಲ್ಯವಾದ ರಕ್ತದಾನವನ್ನ ಮಾಡಿ ಎಷ್ಟೋ ಸಾವಿರ ಜೀವಗಳನ್ನ ಉಳಿಸುವಂತ ಪುಣ್ಯದ ಕಾರ್ಯದಲ್ಲಿ ನಮಗೆ ಕೈ ಜೋಡಿಸ್ರಿ ಅಂತೇಳಿ ಕೇಳ್ಕೊಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಡಾಕ್ಟರ್ಸ್ಗಳು ಹಮ್ಮಿಕೊಂಡಿದ್ದಾರೆ. ಆ ಡಾಕ್ಟರ್ಸ್ಗಳಿಗೆಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ರಕ್ತ ಯಾಕೆ ಡೊನೇಟ್ ಮಾಡ್ಬೇಕಪ್ಪ ಅಂದರೆ, ಈಗಾಗಲೇ ಮೊನ್ನೆ ನಾವು ನೋಡಿದ್ವಿ, ಪ್ಲೇನು ಇದಾಯಿತು. ಅಂತ ಸಂದರ್ಭ ತುರ್ತು ಸಂದರ್ಭದಲ್ಲಿ ರಕ್ತ ಬೇಕಾಗತ್ತೆ. ಅಪಘಾತ ಆದಾಗ ನಮಗೆ ಆಗಲಿ, ಯಾರಿಗೆ ಇನ್ನೊಬ್ಬರಿಗೆ ಆಗಲಿ ರಕ್ತ ಬೇಕಾಗತ್ತೆ. ಅವಾಗ ಈಗ ನಾನು ಯಾರನ್ನ ಕೇಳಿದೆ ರಕ್ತದಾನ ಮಾಡಬರ್ರಪ್ಪ ಅಂತ, ಅದನ್ನ ತಲೆ ಮೈಂಡಲ್ಲಿ ಇಟ್ಕೋಬಾರ್ದು ಯಾರೇ ಯುವಕರಾಗಲಿ. ಏ ನಾವು ಒಂದು ಬಂದಾಗ ಹಂಗೆ ಕೊಡ್ತಾರೆ, ಯಾರು ಕೊಡಲ್ಲ ಹಂಗನ. ಯಾವ ಬ್ಲಡ್ ಬ್ಯಾಂಕಲ್ಲಿ ಹೋದ್ರು ನಾವು ಬ್ಲಡ್ ಡೊನೇಟ್ ಮಾಡಿ ಬ್ಲಡ್ ತರಬೇಕು. ಯಾಕಂದ್ರೆ ಅದು ತುರ್ತು ಪರಿಸ್ಥಿತಿ, ಎಮರ್ಜೆನ್ಸಿ ಪರಿಸ್ಥಿತಿಗೋಸ್ಕರ ಅಲ್ಲಿ ರಕ್ತ ಇಟ್ಟಿರ್ತಾರೆ, ಸ್ಟಾಕ್ ಇಟ್ಟಿರ್ತಾರೆ ಅದನ್ನ. ಅಂತ ಸಂದರ್ಭದಲ್ಲಿ ಅವರು ರಕ್ತವನ್ನು ಅಲ್ಲಿಗೆ ಕೊಡ್ತಾರೆ. ಇಷ್ಟೇ.